Camera on. Action.
ಆತ್ಮೀಯ ಮಾಧ್ಯಮ ಮಿತ್ರರಿಗೆ, ಇಲ್ಲಿ ಸೇರಿರುವಂಥ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ವಂದಿಸುತ್ತಾ, ಏನು ನಿನ್ನೆ ನಮ್ಮ ಸ್ನೇಹಿತರಾದಂಥ ಮೆಕ್ಯಾನಿಕ್ ಶ್ರೀನಿವಾಸ್ ಅವರು ಒಂದು ಹೇಳಿಕೆ ಹಾಗೂ ಒಂದು ಮಾಧ್ಯಮದ ನ್ಯೂಸನ್ನು ನೋಡಿದ್ವಿ. ನಮ್ಮ ಸ್ನೇಹಿತರು ಅವರು ನಿಜವಾಗ್ಲೂ ಅದನ್ನು ನೋಡಿ ತುಂಬ ನೋವಾಯಿತು. ಕಾರಣ ಏನು ಅಂದರೆ, MULBAGAL ತಾಲೂಕಲ್ಲಿ ನಾರಾಯಣಗೌಡರು ಹತ್ತು ಜನ ಇಟ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಇದು ಯಾವ ಮಟ್ಟಕ್ಕಿದೆ ಅಂದರೆ ಮಾತು ತುಂಬಾ ನೋವು, ತುಂಬಾ ನೋವಾಗ್ಬಿಡುತ್ತೆ ನಮಗೆ. ಇದು ಆಕ್ಚುಲಿ ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ್ ಅವ್ರ ಮನಸ್ಸಿಂದ ಬಂದಿರೋ ಮಾತಲ್ಲ ಅಂತ ನನ್ಗೆ ಚೆನ್ನಾಗಿ ಗೊತ್ತದು, ನಂಗೆ ಚೆನ್ನಾಗಿ ಗೊತ್ತದು. ನಾನು ಅವ್ರಿಗೆ ಒಂದು ಸ್ಪಷ್ಟೀಕರಣ ಕೊಡೋಕೆ ಇಷ್ಟಪಡ್ತೀನಿ ಈ, ಈ ಸಂದರ್ಭದಲ್ಲಿ. ನಮ್ಮ MULBAGAL ತಾಲೂಕಲ್ಲಿ ತಾಲೂಕು ಆಡಳಿತ ಹೆಂಗಿದೆ ಅಂತ ನಮಗಿನ ಹೆಚ್ಚಾಗಿ ಚೆನ್ನಾಗಿ ನಿಮಗೆ ಗೊತ್ತು ನಮ್ಮ ಸ್ನೇಹಿತರಿಗೆ. ಅಧಿಕಾರಿಗಳನ್ನ ಯಾರನ್ನ ಹೋಗಿ ಎದುರಿಸಿ ಬೆದರಿಸಿ ಕೆಲಸ ಮಾಡಿಸ್ಕೊಂಡು ಕೆಲಸ ಮಾಡ್ತಿರೋದ್ರೆ ಅವರು ಹಫ್ತಾ ವಸೂಲಿ ಮಾಡ್ಕೊಂಡು ಹೋಗುವಂತ ಚೀಪ್ ಮಟ್ಟಕ್ಕೆ ಇನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಬಂದಿಲ್ಲ, ಬರೋದು ಇಲ್ಲ. ನಾನು ಬಹಳಷ್ಟು ಸಲ ಹೇಳಿದ್ದೀನಿ, ತಮ್ಗೆಲ್ರಿಗೂ ಹೇಳಿದ್ದೀನಿ, ಇವಾಗ ಹೇಳ್ತಾ ಇದ್ದೀನಿ, ನಾವು ರೈತ ಪರ ಹೋರಾಟಗಾರರು. ನಮ್ಮನ್ನು ಕ್ವಶನ್ ಮಾಡಿದ್ದಾರೆ, ನೀವು ಯಾವ ರೈತ ಅಂತ ಕ್ವಶನ್ ಮಾಡಿರೋರ್ಗೆಲ್ಲ ಹೇಳಿದೀವಿ. ರೈತ ಪರ ಹೋರಾಟ, ಅವ್ರ ಕಷ್ಟಕ್ಕೆ ಅವ್ರ ಬೆನ್ನೆಲುಬಾಗಿ ನಿಲ್ಲುವಂತ ವ್ಯಕ್ತಿಗಳು ನಾವು. ನಿಮ್ಗೆಲ್ರಿಗೂ ಗೊತ್ತು ಎಷ್ಟೊಂದು ಹೋರಾಟಗಳು ಮಾಡಿದೀವಿ, ಎಷ್ಟೊಂದು ಎಷ್ಟು ಜನಕ್ಕೆ ರೈತರಿಗೆ ನಾವು ಅವ್ರಿಗೆ ಸಹಾಯ ಮಾಡಿದೀವಿ, ಅವ್ರ ಹಿಂದೆ ನಾವು ಇದೀವಿ ಅಂತ ನಿಮಗೂ ಗೊತ್ತು. ಇದು ಯಾಕೆ ಈ ರೀತಿ ನೀವು ಸ್ಟೇಟ್ಮೆಂಟ್ ಕೊಟ್ಟರು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈಗ ಅಧಿಕಾರಿಗಳೆಲ್ಲ ಚೆನ್ನಾಗಿದ್ರೆ ದಿನಾ ಹೋಗಿ ಒಂದೊಂದು ಮೆಮೊರನ್ನು ಕೊಡುವಂತ ಅವಶ್ಯಕತೆ ಇರಲ್ಲ. MULBAGAL ತಾಲೂಕಲ್ಲಿ ರೈತ ಸಂಘದಲ್ಲಿ ಯಾರು ಇಲ್ಲ, ಯಾರೋ ಒಂದು ಹತ್ತು ಜನ ಇದ್ದಾರೆ ಅಂದ್ರೆ ಈ ಲೆಟರ್ಡಲ್ಲಿರೋ ಹೆಸರುಗಳೆಲ್ಲ ಎತ್ಕೊಂಡು ಹೋಗೋ ಇದೇನೋ ಅನಫಿಷಿಯಲ್ ಕೊಟ್ರೆ ಜನ, ಆ, ಇವ್ರು ಯಾರು ನಮ್ಮ ಅಧಿಕಾರಿಗಳು ಸುಮ್ಮನೆ ಇರ್ತಾರ? ಇರಲ್ಲ. ಒಂದು ಬಾರಿ ನಿಮ್ಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ ಯಾರ್ಯಾರು ಇದ್ದಾರೆ MULBAGAL ತಾಲೂಕಲ್ಲಿ ಅನ್ನೋದನ್ನ. MULBAGAL ತಾಲೂಕು ಅಧ್ಯಕ್ಷರು ಯರವಳ್ಳಿ ಪ್ರಭಾಕರ್ ನಮ್ಮ ಸ್ನೇಹಿತರು, ಫಾರೂಕ್ ಪಾಷಾ ನಮ್ಮ, ಆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಫಾರೂಕ್ ಪಾಷಾ ಅವರು, MULBAGAL ತಾಲೂಕು ಪ್ರಧಾನ ಕಾರ್ಯದರ್ಶಿ ಕೆ ರಾಜೇಶ್ ಅಂತ, ಆಮೇಲೆ ನಮ್ಮ ಸುನಿಲ್ ರಾ-, ಜಿಲ್ಲಾ, ಆ, ಉ-, ಉಪಾಧ್ಯಕ್ಷರು ಅವರು, ನಮ್ಮ ಭಾಸ್ಕರ್ ತಾಲೂಕು ಉಪಾಧ್ಯಕ್ಷರು. ಇವರೆಲ್ಲ ಮುಳಬಾಗಿಲು ಅಲ್ಲ ಅಲ್ವಾ? ನೀವು ಮುಳಬಾಗಿಲವರು ಅಂತ ಅನ್ಸ್ಲಿಲ್ವಾ? ಯಾಕೆ ಈ ತರ ಮಾತಾಡಿದ್ರಿ ಅಂತ ಸ್ವಲ್ಪ ನೋವಾಯ್ತು. ನಿಮ್ಮ ನಮ್ಮ ಜುಬೇರು, ನಮ್ಮ ಇವರೆಲ್ಲ ನಮ್ಮ ಎಲ್ಲಿರೋ ಸ್ನೇಹಿತರೆಲ್ಲ ನಿಮ್ಗೆ ಗೊತ್ತಿರೋಂಥ ವ್ಯಕ್ತಿಗಳೇ. ಒಂದ್ಸಲಿ ನೀವು ಇನ್ನೊಂದ್ಸಲಿ ವಿಡಿಯೋ ನೋಡ್ಕೋಬಹುದು. ನಾವಿಲ್ಲ ಅಂತ ಹೇಳಿದ್ರೆ ನಾವು ಮಾಡಿರೋ ಹೋರಾಟಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಇನ್ನ ಏನ್ ಅರ್ಥ ಇರುತ್ತೆ? ಮುದುಗಿರಿ ಪಂಚಾಯತಿ ಬದಲಾವಣೆ ಮಾಡಬೇಕು, ಮುದುಗಿರಿಗೆ ಪ-, ಪಂಚಾಯತಿ ತಗೊಂಡ್ಬರ್ಬೇಕು ಅಂತ ನಿಮ್ಮ ಹೋರಾಟಕ್ಕೆ ನಿಜವಾಗ್ಲೂ ನಾವು ಯಾವತ್ತೂ ಶ್ಲಾಘನೀಯ. ನಮಗೆ ನಿಜವಾಗ್ಲೂ ನೀವು ನಿಮ್ಮ ಹೋರಾಟ ನೋಡಿದ್ರೆ ನಮ್ಗೆ ತುಂಬಾ ಮೆಚ್ಚುಗೆ ಆಯ್ತು, ಇಷ್ಟ ಆಯ್ತು. ಏ, ನಮ್ಮ ಸ್ನೇಹಿತರು ಈ, ಈ ಮಟ್ಟಕ್ಕೆ ಸಾಧಿಸಿದ್ನಲ್ಲ ಅಂತ ಒಂದು ಖುಷಿಯಲ್ಲಿ ನಾವಿದ್ರೆ ನಮ್ಮನ್ನ ಹೀಯಾಳ್ಸೋದು ಎಷ್ಟು ಮಟ್ಟಕ್ಕೆ ನ್ಯಾಯ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ.
ಸರ್, ನಾನೊಂದು ಮಾತು ಹೇಳ್ತೀನಿ, ಅಧಿಕಾರಿಗಳ ಹಿಂದೆ ನಾವು ಓಡೋ ಇಷ್ಟು ದಿನ ನಮ್ಮ ಹೋರಾಟಕ್ಕೆ ಅರ್ಥ ಇರಲ್ಲ. ನಿಜಾನೇ. ಫಸ್ಟ್ ನಾವು ಯಾರು ನಾವು ನಮ್ಗೇನಾದ್ರು ಸಮಸ್ಯೆ ಇದ್ರೆ ನಾವು ಫಸ್ಟ್ ಹೋಗಿ ಒಂದು ನಮ್ಮ ಶಾಸಕರನ್ನ ಭೇಟಿ ಆಗ್ಬೇಕು, ಆ ನಮ್ಮ ತಹಸೀಲ್ದಾರನ್ನ ಭೇಟಿ ಆಗ್ಬೇಕು, ಆಮೇಲೆ ಉಳಿದಂತ ಅಧಿಕಾರಿಗಳ ಹತ್ರ ಹೋಗ್ಬೇಕು, ಮಾತಾಡ್ಬೇಕು ಅಂತ ತಾವು ಹೇಳುವಂತ ಪ್ರಕ್ರಿಯೆ ಅದು. ಆ ತರ ಮಾಡಿದ್ದು ಆಯ್ತು. ಸುಮಾರು ಸುಮಾರು ಗೋಮಾಳ ಜಮೀನುಗಳು, ಸುಮಾರು ಎಕರೆಗಳು, ಸಾವಿರಾರು ಎಕರೆಗಳು ಬೆಂಗಳೂರು ರಿಯಲ್ ಎಸ್ಟೇಟ್ ಮಾಫಿಯಾ ಅವ್ರ ಕೈಯಲ್ಲಿ ಬಿದ್ದೋಗಿದೆ. ಅದ್ರ ಬಗ್ಗೆ ಎಲ್ಲ ನೀವು ಮಾತಾಡಲ್ವಾ? ಅದ್ರ ಬಗ್ಗೆ ನೀವು ಮಾತಾಡಲ್ವಾ? ಯಾಕೆ ಮಾತಾಡಲ್ಲ? ಅದು ಹೈವೇ ಹೈವೇ ಅಲ್ಲಿರುವಂತ ಸರ್ವೆ ನಂಬರ್ ಇಪ್ಪತ್ನಾಲ್ಕು, ಆ ಹೈವೇ ಅಲ್ಲಿರುವಂತದ್ದು ಅಲ್ಲಿ ಕಟ್ಟಿರುವಂತ ಎಲ್ಲ ಹೋಟ್ಲು, ಅಲ್ಲಿ ಪಕ್ಕದಲ್ಲಿ ಇರುವಂತ ಪೈಕಿ ನಂಬರ್ ಮಾಡ್ಕೊಂಡಿದ್ದಾರೆ. ಇದನ್ನ ದಯವಿಟ್ಟು ಇದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅಂತ ಇಟ್ಕೊಂಡೋಗಿ ಅದೇ ತಹಸೀಲ್ದಾರ್ಗೆ ಕೊಟ್ರೆ, ಅಂದ್ರೆ ಈಗಿರೋ ತಹಸೀಲ್ದಾರ್, ಇದಕ್ಕೆ ಹಿಂದಿರೋ ತಹಸೀಲ್ದಾರ್, ಈಗಿರೋ ತಹಸೀಲ್ದಾರ್ ನಾವು ಏನು ಕೊಟ್ಟಿಲ್ಲ ಇದುವರೆಗೂ. ಹಿಂದೆ ತಹಸೀಲ್ದಾರ್ ಕೊಟ್ರೆ ಅದ್ರ ಬಗ್ಗೆ ಯಾವುದೇ ರೀತಿಯಾದ ಕ್ರಮ ತಗೊಂಡಿಲ್ಲ. ನಾವು ಅಲ್ಲೇ ಅದೇ ಜಾಗದಲ್ಲಿ ಹೋಗಿ ಪ್ರತಿಭಟನೆ ಮಾಡಿದ್ರೆ ಮೊನ್ನೆ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಅಂತ ಯಾರು ಸದತುಲ್ಲಕನ್ ಅವ್ರು ಬಂದಿದ್ರು, ಅಲ್ಲಿ ನಮ್ಮ ನಮ್ಮ ಮೆಮೊರಂಡಮ್ ತಗೊಂಡ್ರು, ಈ ಇಮಿಡಿಯೇಟ್ ಆಗಿ ಇದ್ರ ಬಗ್ಗೆ ಆಕ್ಷನ್ ತಗೊಂತೀವಿ ಅಂತ. ಅಲ್ಲ, ಸಾವಿರಾರು ಎಕರೆ ಜಮೀನುಗಳನ್ನ ಭೂಗಳ್ಳರು ಕದೀತಾ ಇದಾರೆ. ಅದೇ ಜಮೀನಲ್ಲಿ ಸೈಟ್ಗಳು ಮಾಡಿ ಎಷ್ಟೋ ಜನ ಮನೆ ಮಠ ಇಲ್ದಿರೋಂಥವ್ರಿಗೆ ಫ್ರೀಯಾಗಿ ಯಾಕೆ ಹಂಚಬಾರ್ದು? ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ಲಿಲ್ವಾ? ನಾವು ಓಕೆ, ನಾವು ರೋಲ್ ಕಾಲ್ ಅವರು ಅಂತ ಇದ್ರ ದಯವಿಟ್ಟು ಅದೆಲ್ಲ ರೋಲ್ ಕಾಲ್ ಮಾಡಿದ್ವಿ ಒಂದೋ ಎರಡು ತೋರಿಸ್ಬಿಟ್ರೆ ನಾವು ಈ ತಾಲೂಕೆಲ್ಲ ಈ ರಾಜ್ಯನೇ ಬಿಟ್ಟು ಹೋಗ್ಬಿಡ್ತೀವಿ ನಾವು. ನಮಗೆ ನನ್ನ ಸ್ನೇಹಿತ ಶ್ರೀನಿವಾಸ್ ಅಂದ್ರೆ ತುಂಬಾ ಅಪಾರವಾದ ಗೌರವ ಇದೆ, ಪ್ರೀತಿ ಇದೆ. ಹೋಗೋ ಬರೋ ಅನ್ಕೊಂಡಂತ ಸ್ನೇಹಿತರಾದ್ರೂ ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ಶ್ರೀನಿವಾಸ್ ದಯವಿಟ್ಟು ದಯವಿಟ್ಟು ನಮ್ಮ ನಮ್ಮನ್ನೆಲ್ಲ ತಲೆ ತಗ್ಸೋದು ಮಾತು ಮಾತಾಡ್ಬಿಟ್ಟಿದ್ರೆ ನನ್ಗೆ ತುಂಬಾ ನೋವಾಗ್ತಾ ಇದೆ. ದಯವಿಟ್ಟು ಇದು ಮುಂದಕ್ಕಾದ್ರೂ ನಮ್ಮ ಸ್ನೇಹಿತರು ಅಂತ ನೀವು ಪರಿಗಣಿಸಿದ್ರೆ ತುಂಬಾ ಸಂತೋಷವಾಗಿರುತ್ತೆ. ನಮ್ಮ ಹೋರಾಟಕ್ಕೆ ನಿಮ್ಮ ನಿಮ್ಮ ಒಂದು ಸಪೋರ್ಟು ನಮ್ಗೆ ಬೇಕಾಗತ್ತೆ. ನಿಮ್ಮಿಂದ ನಾವಿರ್ತೀವಿ, ನಮ್ಮಿಂದ ನೀವಿರಿ ಅಂತ ಈ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಐದು ಆರು ವರ್ಷದಿಂದ ಇದ್ದಂತ ನಮ್ಮ ತಹಸೀಲ್ದಾರರು ರಾಜಶೇಖರ್ ಅಂತ ಒಬ್ರು ತಹಸೀಲ್ದಾರ್ ಸಾಹೇಬರು ಇದ್ರು ಇಲ್ಲಿ. ಅವ್ರ ಪೀರಿಯಡ್ ಅಲ್ಲಿ ದುರ ಇದು ಏನು ಸಾಗುವಳಿ ವಿತರಣೆ ಮಾಡಿದ್ರು. ವಿತರಣೆ ಮಾಡಿರೋದನ್ನ ಈ ಕನ್ ಇದು ಏನು ಖಾತೆ ಮಾಡೋದಕ್ಕೆ ಅದನ್ನ ಪೆಂಡಿಂಗ್ ಇಟ್ಟಿದ್ದಾರೆ. ಯಾಕೆ ಇಟ್ಟಿದ್ದಾರೆ? ಆಯ್ತು, ಅದರಲ್ಲಿ ಒಂದೇ ಕುಟುಂಬಕ್ಕೆ ಒಂದೇ ಕುಟುಂಬದಲ್ಲಿ ಹದಿನಾರು ಜನಕ್ಕೆ ಮಂಜೂರಾಗಿದೆ ಅಂತ ಆರೋಪ ಇದೆ ಅದ್ರ ಮೇಲೆ. ಅದನ್ನ ಎನ್ಕ್ವೈರಿ ಮಾಡಿ, ಕುಲಂಕುಷವಾಗಿ ಪರಿಶೀಲನೆ ಮಾಡಿ, ಯಾವ ಕುಟುಂಬಕ್ಕೆ ಹೋಗಿದೆ, ಯಾವ ಕುಟುಂಬಕ್ಕೆ ಇಲ್ಲ ಅಂತ. ಒಂದ್ ಎಕರೆ, ಒಂದೂವರೆ ಎಕರೆ, ಎರಡು ಎಕರೆ, ಮೂರ್ ಎಕರೆ ಮಾಡ್ಕೊಂಡಿರೋ ದರಖಾಸ್ತಲ್ಲಿ ಮಾಡ್ಕೊಂಡಿರುವಂತ ಜಮೀನಿಗೂ ಖಾತೆ ಮಾಡಿದಿರಾ, ಇನ್ನೂ ಫೈಲ್ಸ್ ಎಲ್ಲ ಪೆಂಡಿಂಗ್ ಇಟ್ಟಿದ್ದಾರೆ. ಅದನ್ನ ನಾವು ಕೇಳಬಾರ್ದಾ? ಅದ್ರಲ್ಲಿ ಹೆಚ್ಚಾಗಿ ಒಂದ್ ಎಕರೆ, ಮೂರ್ ಎಕರೆ, ಎರಡು ಎಕರೆ, ಮೂರ್ ಎಕರೆ ಅಂತ ಗ್ರಾಂಟ್ ಆಗಿರೋದು ನಮ್ಮ ನಮ್ಮ ಸ್ನೇಹಿತರಂತ ನಮ್ಮ ದಲಿತರಿಗೆ, ಕೂಲಿ ಕಾರ್ಮಿಕರಿಗೆ, ಆ ಕೆಲಸ ತೋಟದಲ್ಲಿ ಕೆಲಸಕ್ಕೆ ಹೋಗುವಂತ ಕೂಲಿ ಅಂತವ್ರಿಗೆ ಗ್ರಾಂಟ್ ಆಗಿರೋದು. ಅವ್ರಿಗೆ ಇದನ್ನು ಖಾತೆ ಮಾಡ್ಕೊಡಿ ಅಂದ್ರೆ ಮಾಡ್ಕೊಡಕ್ ಆಗ್ತಾ ಇಲ್ಲ ಇವ್ರ ಕೈಯಲ್ಲಿ. ಅದನ್ನ ನಾವು ಪ್ರಶ್ನೆ ಮಾಡಬಾರ್ದು.
ಅಲ್ಲ, ಈಗ ನಾವು ಪ್ರಶ್ನೆ ಈಗ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿದ್ವಿ. ಆಯ್ತು, ಅದರಲ್ಲಿ ಅವ್ಯವಹಾರ ನಡೆದಿದೆ ತಹಸೀಲ್ದಾರ್ ಅವ್ರು ಇದ್ದಾಗ ಅಂದ್ರೆ ಅವ್ರು ತಹಸೀಲ್ದಾರ್ ಅಲ್ವಾ? ಅವರು ಅವ್ಯವಸ್ಥೆ ಮಾಡಿ ಹೋಗಿದ್ದಾರೆ ಜನಗಳಿಗೆ. ಅವ್ರ ಪೀರಿಯಡ್ ಆದ್ರೂ ಸಮಯ ಸಾಗುವಳಿ ವಿತರಣೆ ಆಗಿದೆ. ಇನ್ನು ಯಾವ ತಹಸೀಲ್ದಾರ್ ವಿತರಣೆ ಮಾಡಿದಾರೆ ಅಂತ ದಯವಿಟ್ಟು ಸ್ವಲ್ಪ ತಿಳಿಸ್ಬೇಕು ನಮ್ಗೆ. ಈಗ ಯಾರು ತಹಸೀಲ್ದಾರ್ ಮೇಲೆ ಇನ್ನೊಬ್ಬರ ಮೇಲೆ ಇನ್ನೊಬ್ರು ಆರೋಪ ಮಾಡ್ತಾ ಇರೋದಲ್ಲ. ಈಗ ಖಾತೆ ಮಾಡ್ದಿರಾ, ಈ ಪಾಣಿ ಕೊಡ್ದಿರಾ, ಅವ್ರಿಗೆ ತಡೆ ಹಿಡಿದಿದ್ದೀರಲ್ಲ, ಅದನ್ನ ಎನ್ಕ್ವೈರಿ ಮಾಡಿ ಯಾರು ಕರೆಕ್ಟ್ ಆಗಿದ್ದಾರೆ, ಯಾರು ಕರೆಕ್ಟ್ ಆಗಿಲ್ಲ, ಯಾರು ರೈತ ನಿಜವಾಗಿ ಇದ್ ಮಾಡ್ಕೊಂಡಿದ್ದಾನೆ ಅವ್ರನ್ನೆಲ್ಲ ಸ್ವಲ್ಪ ಪರಿಶೀಲನೆ ಮಾಡಿ ಅವ್ರವ್ರ ಖಾತೆ ಅವ್ರವ್ರಿಗೆ ಮಾಡ್ಕೊಟ್ರೆ ಅಲ್ವಾ ಸಂತೋಷ. ಅವಾಗ ಏನಕ್ಕೆ ಪ್ರಶ್ನೆ ನಾವು ಪ್ರಶ್ನೆ ಮಾಡ್ತೀವಿ? ನಾವು ಅದು ಪ್ರಶ್ನೆ ಮಾಡಿದ್ರೆ ತಪ್ಪು. ಮೂವ್ಮೆಂಟ್ ರಿಜಿಸ್ಟರ್ ನಮ್ಮ ತಾಲೂಕು ಆಫೀಸಲ್ಲಿ ಯಾರಾದ್ರೂ ಕೇಳಿದಾರಾ? ಯಾವ ಆಫೀಸರ್ ಎಲ್ಲೋದ್ರು ಹೊರಗಡೆ ಹೋದ್ರು, ಕಾಫಿ ಕೊಡಕ್ಕೆ ಹೋದ್ರು ಅವ್ರು ಮೂವ್ಮೆಂಟ್ ರಿಜಿಸ್ಟರ್ ಅಲ್ಲಿ ಎಂಟ್ರಿ ಮಾಡ್ಬಿಟ್ಟು ಹೋಗ್ಬೇಕು. ಅಲ್ಲಿ ಮೀಟಿಂಗ್ ಇದೆ, ಇಲ್ಲಿ ಮೀಟಿಂಗ್ ಇದೆ, ಅಲ್ಲಿ ಹೋಗಿದ್ದಾರೆ, ಕೋಲಾರ್ಗೆ ಹೋಗಿದ್ದಾರೆ, D C meeting, conference meeting ಇದೇ ಆಗೋಗುತ್ತೆ. ಯಾರು ಯಾರು ಟೈಮ್ ಕರೆಕ್ಟ್ ಆಗಿ ಸಿಗಲ್ಲ. ಅದನ್ನ ಯಾರಾದ್ರೂ ಕೇಳ್ತೀರಾ? ಯಾರು ಕೇಳಲ್ಲ. ಎಷ್ಟೋ ಜನ ಬರ್ತಾ ಇರ್ತಾರೆ ರೈತರು, ಕಾಲಲ್ಲಿ ಚಪ್ಪಲಿ ಇಲ್ದಿರೋ ವಯಸ್ಸಾಗಿರೋರು, ಮುದುಕರು ಬಂದು ನೋಡ್ಕೊಳೋದು ಹೋಗೋದು, ನೋಡ್ಕೊಳೋದು ಹೋಗೋದು. ಆ ಪಾಣಿಗೆ ಹೋದ್ರೆ ಸರ್ವರ್ ಪ್ರಾಬ್ಲಮ್. ಯಾವ್ದು ಸರ್ವರ್ ಪ್ರಾಬ್ಲಮ್? ಯಾರಿಗೂ ಇಲ್ಲದೆ ಸರ್ವರ್ ಪ್ರಾಬ್ಲಮ್ ಹಾಸ್ಪಿಟಲ್ ಅಲ್ಲಿ. ಈ ತಾಲೂಕು ಆಫೀಸ್ ಈಗೋಳು ಹಾಸ್ಪಿಟಲ್ ಹೋದ್ರೆ ನೂರು ರೂಪಾಯಿಗೂ ಇನ್ನೂರು ರೂಪಾಯಿಗೂ ಸೈನ್ ಹಾಕುವಂತ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಮಾಡಿಟ್ಟಿದ್ದಾರೆ ಅಲ್ಲಿ. ಅದನ್ನ ಪ್ರಶ್ನೆ ಮಾಡಬಾರ್ದಾ? ಏನು ಎಷ್ಟೋ ಅಲ್ಲಿ ಇದು ಆಪರೇಷನ್ಸ್ ಮಾಡಕ್ಕೆ ಈಗ ಆರ್ಥೋ ಕಾಲ ಕೈ ಮುರಿದಿದ್ರೆ ಆಪರೇಷನ್ ಮಾಡೋದಕ್ಕೆ ಎಕ್ವಿಪ್ಮೆಂಟ್ಸ್ ಇಲ್ಲ ಅಂತ ಸಾವಿರಾರು ಸರಿ ನಾವು ಇದು ಕೊಟ್ಟಿದ್ದೀವಿ, ಏನು ಮೆಮೊರಂಡಮ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಯಾರು ಮಾತಾಡಲ್ಲ
ನಾವು
ಅಲ್ಲಿ. ಮತ್ತೆ ಈಗ ಈಗ ನಾವು ಎರಡು ದಿನ ಉಪವಾಸ ಕುತ್ಕೊಳ್ಳೋವರೆಗೂ I C you install ಮಾಡಿದ್ರು, I C ಯುನ ಅದನ್ನ ಓಪನ್ ಮಾಡಕ್ ಆಗ್ಲಿಲ್ಲ ಅವ್ರ ಕೈಯಲ್ಲಿ.
ನಾವು ತನಕ I C.
ಎರಡು ವರ್ಷ ಆಗಿತ್ತು ಇನ್ಸ್ಟಾಲ್ ಆಗಿ I C U. ಸುಮಾರು ಕೋಟಿಗಳು ಖರ್ಚು ಮಾಡಿ I C U ಏನು standard deluxe I C U ಮಾಡಿರುವಂತ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಅದನ್ನು ಓಪನ್ ಮಾಡ್ಸಕ್ ಆಗ್ಲಿಲ್ಲ ಯಾರ ಕೈಯಲ್ಲೂ. ಎಲ್ಲೋಗಿದ್ರು ಅವಾಗ? ಅವಾಗ ನಾವು ಈ ರೋಲ್ ಕಾಲ್ ಅವರು ಅಂತ ಯಾರಂತ ಇದಾರೋ ಅವರೇ ಹೋಗಿ ರಾತ್ರಿಗಳು ಕುತ್ಕೊಂಡು ಅದನ್ನ ಓಪನ್ ಮಾಡಿಸಿದ್ದು, ಡಿ ಎಚ್ ಅವ್ರನ್ನ ಕರೆಸಿ ಮಾಡಿಸಿದ್ ನಾವು. ಅವ ಅದೆಲ್ಲ ನಿಮ್ಗೆ ಕಣ್ಣು ಕಾಣಲ್ವಾ? ರಕ್ತ ಸಿಗಲ್ಲ MULBAGAL ತಾಲೂಕಲ್ಲಿ ಯಾರಾದ್ರೂ ಎಮರ್ಜೆನ್ಸಿ ಆಗ್ಬಿಟ್ರೆ. ರಕ್ತ ಬೇಕು ಅಂದ್ರೆ ರೈತ ಸಂಘದವರು ಬಂಗಾರಿ ಮಂಜು ಬೇಕು, ಫಾರೂಕ್ ಪಾಷಾ ಬೇಕು, ಸುನಿಲ್ ಬೇಕು, ರಾಜೇಶ್ ಬೇಕು, ನಾರಾಯಣ ಗೌಡರು ಫೋನ್ ಮಾಡೋದು ರಕ್ತ ಬೇಕಪ್ಪ ಅಂತ ಓಡೋಗ್ಬೇಕು ನಾವು ಅರ್ಧ ರಾತ್ರಿಯಲ್ಲಿ. ಏನ್ ರೋಗ ಆಗುತ್ತೆ ಅಂತ ಓಡೋಗ್ತೀವ ನಾವು? ರಕ್ತ ಪ್ರಾಣ ಹೆಚ್ಚು ಕಮ್ಮಿ ಇದ್ರೆ ಓಡೋಗೋದು ನಾವು. ಇಷ್ಟೆಲ್ಲ ಹೋರಾಟಗಳು ಮಾಡಿ ಇಷ್ಟೆಲ್ಲ ಮಾಡಿದ್ರೆ ನಾವು ಬಂದಿರುವಂತ ಕಿರೀಟ ರೋಲ್ ಕಾಲ್ ಅವರು ಅಂತ. ಅವ್ರ ಜೊತೆ ಸುತ್ತ ಇರೋರ್ಗೆ ಏನೂ ಮಾಡ್ಲಿಲ್ಲ ಅಂತ ಎಂತ.